ಒಂದು ಕ್ಯಾರೆಟನ್ನು ತೊಗೊಂಡಿದ್ದೀನಿ, ಎರಡು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸ್ವಲ್ಪ ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಅದಾದಮೇಲೆ ಒಂದು ತುರಿದಿರೋಂಥ ಈರುಳ್ಳಿ, ನಿಮ್ಗೆ ಎಕ್ಸ್ಟ್ರಾ ಬೇಕು ಅಂದರೆ ಎರಡು ಹಾಕ್ಕೋಬೋದು. ಮತ್ತು ಮುಕ್ಕಾಲು ಸೌತೆಕಾಯಿ ತುರಿದಿರ್ಕ ಇಟ್ಕೊಂಡಿರೋವಂಥದ್ದು, ಮತ್ತು ಒಂದು ಸ್ಪೂನ್ ಜೀರಿಗೆ. ಮತ್ತು ಇದನ್ನು ಹೇಗೆ ಮಾಡೋದು ಅಂತ ಒಂದು ಬಾಕ್ಸ್ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ.
ಪಾನಿಪುರಿ ತಿನ್ನೋದು. ಪಾನಿಪುರಿ ತಿನ್ನೋದು ನೋಡಿ.
ಆಗುವಾಗ ಇದಕ್ಕೆ ತುರಿದಿರೋಂಥ ಕ್ಯಾರೆಟ್ನ ಹಾಕ್ಕೊಳ್ಳೋಣ, ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಆ್ಯಡ್ ಮಾಡ್ತಾ ಹೋಗೋಣ. ಮತ್ತು ತುರಿದಿರೋ ಅಂಥ ಸೌತೆಕಾಯಿ, ಮತ್ತು ತುರಿದಿರೋ ಅಂಥ ಈರುಳ್ಳಿ, ಮತ್ತು ಜೀರಾ ಒಂದು ಸ್ಪೂನ್ ಹಾಕ್ಕೊಳ್ಳಿ. ನನಗೆ ಸಬ್ಬಸಿಗೆ ಸಿಗದೇ ಇರೋ ಕಾರಣ ನಾನು ಸಬ್ಬಸಿಗೆ ಆ್ಯಡ್ ಮಾಡಿಲ್ಲ. ನೀವು ಸಬ್ಬಸಿಗೆ ಹಾಕೋಬೋದು, ಹಾಕ್ಕೊಳ್ದೇನೂ ಮಾಡ್ಬೋದು. ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ನಂಗೆ ಸಿಗದೇ ಇರೋ ಕಾರಣ ನಾನು ಹಾಕಿಲ್ಲ. ಮತ್ತು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದರಲ್ಲೇ ಸ್ವಲ್ಪ ಮಿಕ್ಸ್ ಮಾಡಿ, ಯಾಕೆಂದರೆ ಇದರಲ್ಲಿ ನೀರಿನ ಅಂಶ ಇರೋದ್ರಿಂದ ಕಲಸಾದ್ಮೇಲೆ ನಮಗೆ ಎಷ್ಟು ನೀರು ಬೇಕೋ ಅದನ್ನು ಹಾಕ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟ್ರಿಕ್ ಇರೋರು ಬೇಡ ಅಂತಂದರೆ ಚಿಲ್ಲಿ ಫ್ಲೆಕ್ಸ್ ಬರುತ್ತಲ್ಲ, ಅದನ್ನು ಹಾಕ್ಕೋಬೋದು. ಈ ಥರ ಚೆನ್ನಾಗಿ ಕಲಸಾದ್ಮೇಲೆ ಕಾದಿರೋ ಅಂಥ ಬಿಸಿ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಕಾದಿರೋಂಥ ನೀರು ಹಾಕ್ಕೋಬೇಕಾದ್ರೆ ಇದನ್ನು ಆದಷ್ಟು ಸ್ಪೂನಲ್ಲಿ ಇಲ್ಲಾಂದರೆ ಈ ಥರ ಹಲ್ಲಲ್ಲಿ ಉಪಯೋಗಿಸಿ, ಯಾಕಂದರೆ ಬಿಸಿ ಇರೋ ಕಾರಣ ಕೈ ಸುಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನನ್ನ ಮೊದಲನೇ ಯೂಟ್ಯೂಬ್ ವಿಡಿಯೋ, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಎಲ್ಲರ ಪ್ರೋತ್ಸಾಹ ಇರಲಿ. ಏನಾದರೂ ಅಲ್ಲಿ ಇಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ನೋಡಿ, ಈ ಥರ ಆ್ಯಡ್ ಮಾಡ್ತಾ ಇದಕ್ಕೆ ಸಬ್ಬಸಿಗೆ ಹಾಕಿದರೆ ಇನ್ನೂ ರುಚಿಯಾಗಿರೋದು, ನೋಡಲಿಕ್ಕೂ ಚೆನ್ನಾಗಿ ಕಾಣಿಸೋದು. ಸಿಗದೇ ಇರೋ ಕಾರಣ ಹಾಗೇ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ಈರುಳ್ಳಿ ಮತ್ತು ಕ್ಯಾರೆಟ್ನ ತುರಿದು ಹಾಕಿರೋದ್ರಿಂದ ರೊಟ್ಟಿ ಸಾಫ್ಟಾಗೂ ಬರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಯಾರಿಗೂ ಗೊತ್ತಾಗಲ್ಲ ಇದರಲ್ಲಿ ನಾವು ಸೌತೆಕಾಯಿ ತುರಿದು ಹಾಕಿದ್ದೀವಿ, ಈರುಳ್ಳಿ ಹಾಕಿದ್ದೀವಿ ಅಂತ. ಅಷ್ಟು ಟೇಸ್ಟಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ. ಜಾಸ್ತಿ ನೀರು ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಅಕಸ್ಮಾತ್ ಸ್ವಲ್ಪ ನೀರು ಅನ್ಸಿದ್ರೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಸರಿ ಪ್ರಮಾಣಕ್ಕೆ ತಕ್ಕೊಳ್ಳಿ. ನೋಡಿ, ಈ ಥರ ಸಾಫ್ಟ್ ಸಾಫ್ಟಾಗಿ ಬರಬೇಕು. ಅದಾದಮೇಲೆ ಸ್ವಲ್ಪ ಎಣ್ಣೆ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಒಡಕ್ಲೋ ಥರ ಆಗಲ್ಲ ಮತ್ತು ಒಡೆದು ಹೋಗಲ್ಲ. ಹಿಟ್ಟು ಚೆನ್ನಾಗಿ ಸಾಫ್ಟ್ ಸಾಫ್ಟ್ ಆಗುತ್ತೆ. ನೋಡಿ, ನಮಗೆ ಬೇಕಾಗಿರೋ ಹಾಗೆ ರೆಡಿಯಾಗಿದೆ. ಇದನ್ನು ಒಂದು ಐದು ನಿಮಿಷ ಬಿಟ್ಟು ತಟ್ಟೋಣ. ಮುಚ್ಚಿ ಇಡಬೇಕು ಇದನ್ನು. ನಾನು ಇಬ್ಬರಿಗೆ ಅಂತ ಮಾಡಿದ್ದೀನಿ, ಮೂರು ಜನಕ್ಕಾಗತ್ತಿದು. ನೋಡಿ, ಈಗ ಫೈವ್ ಮಿನಿಟ್ಸ್ ಆಗಿದೆ. ನೋಡಿ, ಹಿಟ್ಟು ಸಾಫ್ಟ್ ಸಾಫ್ಟಾಗಿ ಬಂದಿದೆ. ನೋಡಿ, ಅಂಟ್ತಾ ಇಲ್ಲ, ನಮ್ಗೆ ಹೇಗೆ ಬೇಕು ಹಾಗೆ ಬರುತ್ತೆ ಈಗ. ನೋಡಿ, ಸಾಫ್ಟಾಗಿ ಆಗಿದೆ. ಈಗ ಇದನ್ನು ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ನ ಯೂಸ್ ಮಾಡ್ಕೊಂಡು ತೆಳ್ಳಗೆ ರೊಟ್ಟಿ ತಟ್ಟೋಣ. ಅಕಸ್ಮಾತ್ ನಮಗೆ ಬಟರ್ ಪೇಪರ್ ಇಷ್ಟ ಇಲ್ಲ, ನಾವು ನಾರ್ಮಲ್ ತಟ್ತೀವಿ ಅಂದ್ರೂ ತಟ್ಕೋಬೋದು.
ನೋಡಿ, ನಾನು ಇದರಲ್ಲಿ ತಟ್ಟಿ ತೋರಿಸ್ತೀನಿ. ಬಟರ್ ಪೇಪರ್ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ರೊಟ್ಟಿ ತುಂಬ ತೆಳ್ಳಗೆ ಬೇಕಾದರೂ ತಟ್ಕೋಬೋದು. ಸಾಫ್ಟಾಗಿ ಪೇಪರ್ ಥರ ಇರುತ್ತೆ ನೋಡಿ. ಒಬ್ರಿಗೆ ಚಪಾತಿ ಗಾತ್ರ, ನಾವು ಚಪಾತಿ ಮಾಡ್ತೀವಲ್ಲ ಅಷ್ಟು ಅಗಲ ಎತ್ಕೊಂಡ್ರೂ ಸಾಕು. ಯಾಕಂದರೆ ತುಂಬ ತೆಳ್ಳಗೆ ಹಾಕ್ತೀವಲ್ವ, ಸಾಕಾಗುತ್ತೆ. ಇಲ್ಲಾಂದರೆ ತುಂಬ ಅಗಲ ಬಂದ್ಬಿಡುತ್ತೆ. ನೋಡಿ, ಹೀಗೆ ಇದನ್ನು ಹಾಕಿ ಇದ್ರ ಮೇಲೆ ಸ್ವಲ್ಪ ಆಯಿಲ್ನ ಹಾಕಿ ಹೀಗೆ ಮಾಡಿ, ನಾನು ಎಣ್ಣೆ ಕವರ್ನ ಯೂಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಹೇಗೂ ಎಣ್ಣೆ ಇರುತ್ತಲ್ವ, ಹೇಗಾದರೂ ಯೂಸ್ ಮಾಡ್ಬೋದು ಅಂತ. ನಿಮ್ಗೆ ಎಷ್ಟು ಬೇಕು ತೆಳ್ಳ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ, ಬಟ್ ಸಾಫ್ಟಾಗಿ ಬರುತ್ತೆ. ಅರ್ಧೋಗುತ್ತೆ ಪರ್ದೋಗುತ್ತೆ ಅಂತ ಏನು ಟೆನ್ಷನ್ ಇರಲ್ಲ. ಆದರೆ ನೀವು ಬಟರ್ ಪೇಪರ್ ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಈಗ ತೋರಿಸ್ತೀನಿ ನೋಡಿ, ಇಷ್ಟು ತೆಳ್ಳಗೆ ಬರುತ್ತೆ. ನೋಡಿದ್ರಲ್ಲ ನೋಡಿ. ಆದರೆ ಇದನ್ನು ಹುಷಾರಾಗಿ ಹಾಕ್ಬೇಕು ನೀವು, ಎಲ್ಲ ಅರ್ಧೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಬಟರ್ ಪೇಪರ್ ಯೂಸ್ ಮಾಡಿದ್ರೆ ಬೆಸ್ಟ್ ನನ್ನ ಪ್ರಕಾರ. ತೆಳ್ಳಗೆ ಹಾಕ್ಕೋಬೋದು. ಇಲ್ಲ ನಮಗೆ ಗಟ್ಟಿನೇ ಬೇಕು ಮಾಮೂಲಿ ರೊಟ್ಟಿ ಥರ ಅಂತ ಅಂದರೆ ಹಿಟ್ಟು ಹಾಕ್ಕೊಂಡಿದ್ರ ಮೇಲೆ ತಟ್ಟಿ ಅದನ್ನು ಮಾಡ್ಕೋಬೋದು.
ಬಟ್ ಅದು ಏನಪ್ಪ ಅಂದರೆ ಮಾಮೂಲಿ ರೊಟ್ಟಿ ಥರ ಆಗ್ಬಿಡುತ್ತೆ ದಪ್ಪ ದಪ್ಪಕ್ಕೆ. ಅದು ನೆಕ್ಸ್ಟ್ ವೀಡಿಯೋಲಿ ಇನ್ನೊಂದು ದಿನ ಮಾಡಿ ತೋರಿಸ್ತೀನಿ, ಪ್ಲೈನ್ ರೊಟ್ಟಿ ಹೇಗೆ ಮಾಡೋದು ಅಂತ. ಇದೇ ಥರ ಹೀಗೆ ಮಾಡ್ತಾ ರಾಗಿ ರೊಟ್ಟಿನೂ ಯೂಸ್ ಮಾಡ್ಕೋಬೋದು. ರಾಗಿ ಹಿಟ್ಟಾಕಿ ಈಗ ನಾವೇನೇನು ಹಾಕಿದ್ದೀವಿ ಅದನ್ನೇ ರಾಗಿ ಹಿಟ್ಟು ಮಾತ್ರ ಹಾಕಿ ಇದೇ ಥರ ಮಾಡ್ಕೋಬೋದು. ರಾಗಿ ಹಿಟ್ಟಲ್ಲೂ ಚೆನ್ನಾಗಿ ಬರುತ್ತೆ ರಾಗಿ ರೊಟ್ಟಿನೂ. ಈಗ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಸೇಮ್ ಹಾಕ್ಬಿಟ್ಟು ಮಾಡಿ. ನೋಡಿ, ಇದನ್ನು ಕೈಯಲ್ಲೇ ತಿರುಗಿಸಿ ಹಾಕ್ಬೇಕು. ನೋಡಿ, ಉಬ್ತಾ ಇದೆ. ಇದು ದೋಸೆ ದೋಸೆ ಥರ ಬರುತ್ತೆ, ಸಾಫ್ಟ್ ಸಾಫ್ಟಾಗಿ. ಇದು ಕಾಯಿ ಚಟ್ನಿ ಜೊತೆನಾದರೂ ತಿನ್ಬೋದು, ಟೊಮೆಟೊ ಗೊಜ್ಜು ಯಾವುದ್ರ ಜೊತೆನಾದರೂ ತಿನ್ಬೋದು. ನಿಮಗೆ ಬೆಸ್ಟ್ ಅಂದರೆ ಟೊಮೆಟೊ ಗೊಜ್ಜು ಮತ್ತು ಚಟ್ನಿ, ಕಾಯಿ ಚಟ್ನಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ನೋಡಿ ಎಷ್ಟು ತೆಳ್ಳಗಿದೆ ಅಂತ. ಹಿಂದೆ ಇರುವಂಥ ಡಿಸೈನು ಸುಧಾ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಎಣ್ಣೆ ಹಾಕುವಂಥ ಅವಶ್ಯಕತೆ ಏನಿರಲ್ಲ ನಿಮಗೆ. ನೋಡಿ ನೋಡಿ, ನೋಡಿ ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಜೊತೆ ಚೆನ್ನಾಗಿರುತ್ತೆ.